muda ಅಕ್ರಮದ ವಿಚಾರವಾಗಿ ಜೆಡಿಎಸ್ ಹಾಗೆ BJP ಪಾದಯಾತ್ರೆಯನ್ನ ಕೈಗೊಂಡಿದೆ. ಇನ್ನು ಈ ವಿಚಾರವಾಗಿ ಕೂಡ ನಾವು ಗಮನಿಸ್ತಾ ಇದ್ದೀವಿ ಯಾವ ರೀತಿ ವಾಕ್ಸಮರಗಳು ನಡೀತಾ ಇದೆ ಅಂತೇಳಿ. ಬೆಂಗಳೂರಿನಿಂದ ಮೈಸೂರಿನವರೆಗೆ ಮಿತ್ರ ಪಕ್ಷಗಳ ಕಾಲ್ನಡಿಗೆ ಇದು ಒಂದು ವಾರ ಇರುತ್ತೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಉಭಯ ಪಕ್ಷಗಳ ನಾಯಕರು. ಅದರಲ್ಲೂ ಸರ್ಕಾರದ ವಿರುದ್ಧ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. muda ಅಕ್ರಮ ವಿರುದ್ಧ BJP ಜೆಡಿಎಸ್ ಈಗ ಪಾದಯಾತ್ರೆ ಹಮ್ಮಿಕೊಂಡಿದೆ. ಬೆಂಗಳೂರಿನಿಂದ ಮೈಸೂರುವರೆಗೂ ಏಳು ದಿನಗಳ ಕಾಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ನೋಡಿ, ಈಗ ಕೇಸರಿ ಮತ್ತು ದಳ ಎರಡು ಮೈತ್ರಿ ಪಕ್ಷಗಳು ಹೋರಾಟವನ್ನು ಶುರು ಮಾಡಿದ್ದಾವೆ. ಪಾದಯಾತ್ರೆ ಮೈಸೂರಿನಿಂದ ಶುರು ಮಾಡಿದ್ದಾರೆ. ಇದು ವಿಜಯೇಂದ್ರ, ಅಶ್ವಥ್ ನಾರಾಯಣ್ ಸೇರಿದಂತೆ ಸಾಕಷ್ಟು ಜನ ಆರಂಭದಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ರು. ಬಟ್ ಈಗ ಏಳು ದಿನಗಳಲ್ಲಿ muda ಹಗರಣದ ವಿಚಾರವಾಗಿ ಗಮನವನ್ನು ಸೆಳೆಯೋದು, ಅದರಲ್ಲೂ ಮುಖ್ಯಮಂತ್ರಿಗಳ ವಿರುದ್ಧ ನಿರಂತರವಾಗಿ ಹರಿಹಾಯ್ತಾ ಇದ್ದಾರೆ BJP ಮತ್ತು ಜೆ ಡಿ ಎಸ್ ನಾಯಕರು. ಈ ಒಂದು ಪಾದಯಾತ್ರೆಯ ಮೂಲಕ muda ಹಗರಣದ ವಿಚಾರವನ್ನು ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ಈಗ BJP ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಪ್ಲಾನ್ ಮಾಡಿಕೊಂಡಿದೆ. ಇನ್ನು ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಇದೇ ವೇಳೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನು ಮಾತಾಡಿಸಿದ್ದಾರೆ, ನೋಡೋಣ. ಈಗ ಪಾದಯಾತ್ರೆ ಆರಂಭ ಆಗಿದೆ. ವಿಜಯೇಂದ್ರ ಸೇರಿದಂತೆ ಸಾಕಷ್ಟು ಜನ BJP ನಾಯಕರು ಕೂಡ ಭಾಗಿಯಾಗಿದ್ದಾರೆ. ವಾಲ್ಮೀಕಿ ಹಗರಣದ ಕೂಡ ಇಲ್ಲಿ ಸದ್ದು ಮಾಡ್ತಾ ಇದೆ. ಸರ್ಕಾರ ದಲಿತರ, ಬಡವರ, ಹಿಂದುಳಿದವರ ಹಣವನ್ನು ನುಂಗಿ ನೀರು ಕುಡಿದಿದೆ ಅನ್ನುವಂತಹ ಆಕ್ರೋಶದ ಮಾತುಗಳನ್ನು ಕೂಡ ಆಡಿದ್ದಾರೆ. ಅದರಲ್ಲೂ ಮುಡಾದಲ್ಲಿ ಅಕ್ರಮವಾಗಿ ಸೈಟ್ಗಳನ್ನು ಹಂಚಿಕೆ ಮಾಡಲಾಗಿದೆ, ಇದರಲ್ಲಿ ಸರ್ಕಾರದ ಪಾತ್ರ ಅಂದರೆ ಮುಖ್ಯಮಂತ್ರಿಗಳ ಪಾತ್ರ ಇದೆ ಅನ್ನುವಂತಹ ಆರೋಪವನ್ನು ಕೂಡ BJP ನಾಯಕರು ಮಾಡ್ತಾ ಇದ್ದಾರೆ. ಒಂದು ವಾರ ನಡೆಯುವಂತಹ ಒಂದು ಪಾದಯಾತ್ರೆ ಇದು. ನಿರಂತರವಾಗಿ ರಸ್ತೆ ಆ ಮಾರ್ಗದುದ್ದಕ್ಕೂ ಸರ್ಕಾರದ ಹಗರಣಗಳನ್ನು ಬಿಚ್ಚಿಡುವಂಥ ಕೆಲಸ BJP ಮತ್ತು ಜೆ ಡಿ ಎಸ್ನ ನಾಯಕರು ಮಾಡಲಿದ್ದಾರೆ. ನೋಡಿ, ಆರಂಭದಲ್ಲೇ ಒಂದು ಉತ್ತಮವಾದಂಥ ಪ್ರತಿಕ್ರಿಯೆ ಸಿಗ್ತಾ ಇದೆ. ಈಗ ಬೆಂಗಳೂರು ಸುತ್ತಮುತ್ತಲಿನ ಕಾರ್ಯಕರ್ತರು ಕೂಡ ಬಂದಿದ್ದಾರೆ ಮತ್ತು ಜೆ ಡಿ ಎಸ್ನ ನಾಯಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ವಿಪಕ್ಷ ನಾಯಕ r ashok ಕೂಡ ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಕೇವಲ muda ಅಕ್ರಮ ಅಷ್ಟೇ ಅಲ್ಲ, ಇಲ್ಲಿ ವಾಲ್ಮೀಕಿ ನಿಗಮದ ಹಗರಣದ ವಿಚಾರವೂ ಕೂಡ ಸದ್ದು ಮಾಡ್ತಾ ಇದೆ. ಓವರ್ ಆಲ್ ಸರ್ಕಾರದ ಮೇಲೆ ಬಂದಿರುವಂತಹ ಆರೋಪಗಳ ಕುರಿತಾಗಿ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ ದಳ ಮತ್ತು ಕೇಸರಿ ಕಲಿಗಳು. ನೋಡಬೇಕಿದು ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸುತ್ತೆ ಅಂತ ಹೇಳಿ, ಜೊತೆಗೆ ಈ ಎರಡೂ ಪಕ್ಷಗಳಿಗೆ ಯಾವ ರೀತಿ ಮೈಲೇಜನ್ನು ತಂದುಕೊಡುತ್ತೆ ಅಂತೇಳಿ. ಯಾಕಂದರೆ ಆರಂಭದಲ್ಲೇ ಒಂದು ರೀತಿಯ ದೊಡ್ಡ ಮಟ್ಟದ ಹೋರಾಟ ಅಂತ ಹೇಳಿ ಗುರುತಿಸ್ಕೊಳ್ತಾ ಇದೆ. ಯಾಕಂದರೆ ಈ ಹಿಂದೆ ವಿಪಕ್ಷ ಸ್ಥಾನದಲ್ಲಿದ್ದಂತಹ ಕಾಂಗ್ರೆಸ್ ಕೂಡ BJP ವಿರುದ್ಧ ದೊಡ್ಡ ಮಟ್ಟದ ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡ್ತಾ ಇತ್ತು. ಅದು ಕಾಂಗ್ರೆಸ್ಗೆ ಪ್ಲಸ್ ಕೂಡ ಆಯಿತು, ಚುನಾವಣೆಯ ಎಫೆಕ್ಟ್ ಕೂಡ ಆಯಿತು. ಬಟ್ ಈಗ ಅದೇ ಹಾದಿಯಲ್ಲಿ BJPಯವರು ಮತ್ತು ದಳದವರು ಸಾಗುತ್ತಾ ಇದ್ದಾರೆ. ಕೆಲವೊಂದಿಷ್ಟು ಅಸಮಾಧಾನಗಳ ಮಧ್ಯೆ ಕೂಡ ಪಾದಯಾತ್ರೆ ಶುರುವಾಗಿದೆ. ಅದರಲ್ಲೂ ಈಗ muda ಹಗರಣ ಏನಿದೆ, ಅಲ್ಲಿ ಆಗಿರುವಂಥ ಒಂದು ಹಗರಣ ಒಂದು ತನಿಖೆ ಆಗಬೇಕು ಆಳವಾಗಿ. ಜೊತೆಗೆ ರಾಜ್ಯಪಾಲರ ಒಂದು ನೋಟಿಸ್ ಏನಿದೆ ಆ ವಿಚಾರವಾಗೂ ಕೂಡ ಈಗ ರಾಜಕೀಯ ಕೆಸರೆರ್ಚ ಕೆಸರೆರ್ಚಾಟ ನಡೀತಾ ಇದೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರ ತನಿಖೆಗೆ, ಅಂದರೆ ಇನ್ನೂ ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು ಅನ್ನುವಂತಹ ಆಗ್ರಹವನ್ನು BJP ಮತ್ತು ಜೆ ಡಿ ಎಸ್ನ ನಾಯಕರು ಮಾಡ್ತಾ ಇದ್ದಾರೆ. ಮೈಸೂರು ರೋಡ್ ಏನಿದೆ, ಮೈಸೂರು ರೋಡ್, ಅಲ್ಲಿಂದ ಆರಂಭವಾಗಿರುವಂಥ ಒಂದು ಯಾತ್ರೆ ಇದು. ರಾಮನಗರ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಅದರ ಜೊತೆಗೆ ಹಳೆ ಮೈಸೂರು ಭಾಗ ಎಲ್ಲವನ್ನು ಕೂಡ ಈಗ ಕವರ್ ಮಾಡುವಂಥ ಒಂದು ಪ್ಲಾನ್ ಇದೆ. ಮತ್ತು ಮೈಸೂರಿನಲ್ಲಿ ದೊಡ್ಡ ಮಟ್ಟದ ಸಮಾರೋಪ ಸಮಾವೇಶ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಜಮಾವಣೆಗೊಳಿಸಿ ಅವತ್ತು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಳ್ಳಲಿಕ್ಕೆ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ.
muda ಅಕ್ರಮದ ವಿರುದ್ಧ BJP ಮತ್ತು ಜೆಡಿಎಸ್ ಪಾದಯಾತ್ರೆಯನ್ನ ನಡೆಸ್ತಾ ಇದೆ. ಸರ್ಕಾರದ ವಿರುದ್ಧ ಸಾಕಷ್ಟು ಆರೋಪಗಳು ಇರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ muda ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಮತ್ತು BJP ಪಾದಯಾತ್ರೆಯನ್ನ ನಡೆಸ್ತಾ ಇರೋದು. ಬೆಂಗಳೂರಿನಿಂದ ಮೈಸೂರಿನವರೆಗೆ ಮಿತ್ರ ಪಕ್ಷಗಳು ಕಾಲ್ನಡಿಗೆಯಲ್ಲಿ ತೆರಳಲಿದ್ದಾವೆ. ಬಿಡದಿಯನ್ನ ತಲುಪಿದೆ ವಿಪಕ್ಷ ನಾಯಕರ ಈ ಪಾದಯಾತ್ರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಸರ್ಕಾರದ ವಿರುದ್ಧ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಗ್ದಾಳಿಯನ್ನ ಮಾಡಿದ್ದಾರೆ. muda ಸೈಟ್ ಅಕ್ರಮವಾಗಿ ಪಡೆದು ಲೂಟಿ ಹೊಡೆದಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣದ ವಿರುದ್ಧ r ashok ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನು ಜೋರಾಗಿ ಎಲ್ಲರೂ ಧ್ವನಿಗೂಡಿಸಬೇಕಾಗಿದೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಾಕೇಶ್ r ashok ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ರಾಜ್ಯ ಸರ್ಕಾರದ ವಿರುದ್ಧ BJP ಮತ್ತು ಜೆಡಿಎಸ್ ಹಮ್ಮಿಕೊಂಡಿರುವಂತಹ ಪಾದಯಾತ್ರೆಯಲ್ಲಿ ಈಗ ವಿಪಕ್ಷ ನಾಯಕರಾದಂತಹ ಅಶೋಕ್ ಅವರು ಈಗ ಮುನ್ನಡೀತಾ ಇದ್ದಾರೆ. ಪಾದಯಾತ್ರೆಯಲ್ಲಿ ಅವರು ಸಾಗ್ತಿರೋದನ್ನ ಕಾಣಬಹುದು. ಈಗ ಅವರು ನಮ್ಮೊಂದಿಗಿದ್ದಾರೆ. ಸರ್, ಈಗ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿಕೊಂಡು ತಾವು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀರಾ. ಮೈತ್ರಿ ಪಕ್ಷಗಳೆರಡೂ ಕೂಡ ಈ ಪಾದಯಾತ್ರೆ ಸಾಗ್ತಿದೆ. ಸೊ ಇದರ ಬಗ್ಗೆ ತಾವೇನು ಹೇಳ್ತೀರಾ?
ಒಟ್ಟಿಗೆ ಈ ಕಾಂಗ್ರೆಸ್ ಸರ್ಕಾರವನ್ನ ತೆಗೆಯೋವರೆಗೂ ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡ್ತೀರಿ. ಇವತ್ತು muda ಹಗರಣದಲ್ಲಿ ಕಾಂಗ್ರೆಸ್ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ವಾಲ್ಮೀಕಿ ಹಗರಣದಲ್ಲೂ ಕೂಡ ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿದ್ದಾರೆ. ಇವೆರಡರ ಜನಾಂದೋಲನ ಇದು. ಜನ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಅಂದ್ರೆ ಜನಕ್ಕೆ ಇವರು ಲೂಟಿ ಹೊಡೆದಿರೋದು ಪಕ್ಕಾ ಅಂತ ಅನ್ಸ್ಬಿಟ್ಟಿದೆ. ಅದಕ್ಕೆ ಜನನು ಕೂಡ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ.
ಆದ್ರೆ ನಿಮ್ಮ ಮೈತ್ರಿ ಪಕ್ಷದ ನಾಯಕ ಕುಮಾರಸ್ವಾಮಿ ಅವರ ವಿರುದ್ಧ ಗಂಭೀರ ಆರೋಪವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅವರು ಕೂಡ muda ಹಗರಣದಲ್ಲಿ ಭಾಗಿಯಾಗಿ, ಅಂದ್ರೆ ಪರೋಕ್ಷವಾಗಿ ಭಾಗಿಯಾಗಿದ್ದಾರೆ. ಅವರಲ್ಲೂ ಕೂಡ ಸೈಟ್ ಇದೆ, ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅನ್ನುವಂಥ ಆರೋಪವನ್ನು ಡಿ ಡಿ ಸಿ ಎಂ ಅವರು ಮಾಡ್ತಿದ್ದಾರೆ.
ಆರೋಪ ಮಾಡಿದ್ರೆ ಸಾಕಾಗಿಲ್ಲ, ಇವರು ರೂಲಿಂಗ್ ಪಾರ್ಟಿಯಲ್ಲಿ ಇದಾರಲ್ಲ, ಮಾಡ್ಲಿ ತನಿಖೆ.
ಅಂದ್ರೆ ಪದೇ ಪದೇ BJP ಅಂದ್ರೆ ತಾವುಗಳೆಲ್ಲ ಸೇರಿ ಹೇಳ್ತಾ ಇದ್ದೀರಾ, ಪಾದಯಾತ್ರೆ ಮುಗಿದ್ರೊಳಗೆ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೊಡ್ತಾರೆ ಅಂತೇಳಿ. ಅಷ್ಟು ದೃಢವಾದ ವಿಶ್ವಾಸ ತಮ್ಗೆ ಹೇಗಿದೆ?
ಯಾಕಂದ್ರೆ siddaramaiah ನವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಅಸೆಂಬ್ಲಿಯಲ್ಲಿ ವಿರೋಧ ಪಕ್ಷನ ಎದುರ ಎದುರಿಸಕ್ಕಾಗದೆ ಓಡೋಗವ್ರೆ. ಅದರಿಂದ ಗೊತ್ತಾಗ್ತತೆ ಇವರು ಎದುರಿದ್ದಾರೆ, ತಪ್ಪು ಮಾಡಿದ್ದಾರೆ, ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅದಕ್ಕೋಸ್ಕರ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಅಂತಿಮವಾಗಿ ತಾವು ಈ ಪಾದಯಾತ್ರೆ ಬಗ್ಗೆ ಏನ್ ಹೇಳ್ತೀರಾ? ಜನಸ್ಪಂದನೆ ಹೇಗಿದೆ?
ಜನ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಜನಕ್ಕೆ ಅನ್ಸ್ಬಿಟ್ಟಿದೆ ಇದು ಲೂಟಿಕೋರರ ಸರ್ಕಾರ ಅಂತ. ಅದಕ್ಕೆ ಜನ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಅದಕ್ಕೆ ನನ್ನ
ಇದಿಷ್ಟು r ashok ಅವರ ಮಾತು. ರಾಜ್ಯ ಸರ್ಕಾರ ವಿರುದ್ಧದ ಹೋರಾಟವನ್ನ ಮತ್ತಷ್ಟು ಬಿಗಿಗೊಳಿಸ್ತೇವೆ, ಮುಖ್ಯಮಂತ್ರಿಗಳು ನಮ್ಮ ಪಾದಯಾತ್ರೆ ಮುಗಿದೊಳಗೆ ರಾಜೀನಾಮೆ ಕೊಡ್ತಾರೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಅವರು ಹೇಳ್ತಿದ್ದಾರೆ. ಕ್ಯಾಮರಾಮನ್ ವಿಜಯ್ ಜೊತೆ ರಾಕೇಶ್, ಟಿವಿ ಫೈವ್, ಬೆಂಗಳೂರು.
ಇನ್ನು ಇದೇ ಸಂದರ್ಭದಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಸರ್ಕಾರ ಹಾಗೆ ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. muda ಹಗರಣಕ್ಕೆ ಸಂಬಂಧಪಟ್ಟಂತೆ muda ಅಕ್ರಮ ವಿರುದ್ಧ ವಿಜಯೇಂದ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪಾದಯಾತ್ರೆ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ವಿಜಯೇಂದ್ರ ಅವರು. ಬಿಡದಿ ಬಳಿ ಹೆಜ್ಜೆ ಹಾಕ್ತಿದ್ದಾರೆ BJP ಜೆಡಿಎಸ್ನ ನಾಯಕರು. ಪಾದಯಾತ್ರೆಯುದ್ದಕ್ಕೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಯನ್ನ ಕಾರಿದ್ದಾರೆ BJP ನಾಯಕರು. ಇನ್ನು muda ಹಗರಣ ವಿರುದ್ಧ ವಿಜಯೇಂದ್ರ ಜೊತೆಗೆ ವಿಪಕ್ಷ ನಾಯಕ r ashok ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸರ್ಕಾರದ ವಿರುದ್ಧ BJP ನಡೆಸಲು ಉದ್ದೇಶಿಸಿರುವಂತಹ ಪಾದಯಾತ್ರೆ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಮೊದಲ ದಿನದ ಪಾದಯಾತ್ರೆಯ ಅಂತಿಮ ಚರಣಗಳನ್ನು ತಾವೇ ಕಾಣಬಹುದು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಬಹಳ ಹರ್ಷದಿಂದ ಸಾಗ್ತಾ ಇದ್ದಾರೆ. ಸರ್, ಮೊದಲ ದಿನದ ಪಾದಯಾತ್ರೆ ಕೊನೆಯ ಕ್ಷಣ, ಅಂದ್ರೆ ಕೊನೆಯ ಚರಣವನ್ನು ತಲುಪ್ತಾ ಇದೆ. ಈ ಪಾದಯಾತ್ರೆ ಅನುಭವ ಹೇಗಿದೆ? ಬೆಂಬಲವನ್ನು ಹೇಗೆ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ಉತ್ಸಾಹ ನೋಡ್ತಾ ಇದ್ದೀರಿ, ಎಲ್ಲ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತೇನು ಹೋರಾಟವನ್ನು ತೆಗೆದುಕೊಂಡಿದ್ದೇವೆ. ಬಹಳ ದಿನಗಳಿಂದ ನಿರೀಕ್ಷೆ ಇತ್ತು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ತೆಗೆದುಕೊಳ್ಬೇಕು.
ಇವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನ ರಾಜ್ಯದ ಜನತೆಗೆ ತಲುಪಿಸ್ಬೇಕು ಅಂತಕ್ಕಂಥ ಅಪೇಕ್ಷೆ ಜನರಲ್ಲಿತ್ತು. ಇವತ್ತು ಈ ಹೋರಾಟದ ಮುಖೇನ ಈ ಸರ್ಕಾರದ ಬುಡವನ್ನು ಅಲ್ಲಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ, BJP ಮತ್ತು ಜೆಡಿಎಸ್ ಪಕ್ಷಗಳು ಸೇರ್ಕೊಂಡು.
ಈ ಹಿಂದೆ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಸೇರ್ಕೊಂಡು ಒಂದು ಚರಣವನ್ನ ಮುನ್ನಡೆಸಿದ್ರು. ಯಡಿಯೂರಪ್ಪ ಕುಮಾರಸ್ವಾಮಿ ಅವರು ಒಂದು ಹಂತದಲ್ಲಿ ರಾಜ್ಯ ಸರ್ಕಾರದಲ್ಲಿ ಭಾಗಿಯಾಗಿ ಈ ರೀತಿ ಹೋರಾಟವನ್ನ ಕಾಂಗ್ರೆಸ್ ವಿರುದ್ಧ ಮಾಡಿದ್ರು. ಈಗ ನೀವು ಮತ್ತೆ ನಿಖಿಲ್ ಕುಮಾರಸ್ವಾಮಿ ಸೇರಿ ಅಂತದೊಂದು ಜವಾಬ್ದಾರಿ ನಿಭಾಯಿಸುವಂತಹ ಸನ್ನಿವೇಶ ನಿರ್ಮಾಣವಾಗಿದೆ. ಹೊಸ ತಲೆಮಾರಿನ ಜವಾಬ್ದಾರಿ ತಮ್ಗೆ ಹೇಗೆ ಅನಿಸ್ತಾ ಇದೆ?
ನೋಡಿ, ನಾನು ಇವತ್ತು ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಎಲ್ಲ ಹಿರಿಯರು ನಂಗೆ ಸಹಕಾರ ನೀಡ್ತಾ ಇದ್ದಾರೆ. ಇವತ್ತು ಈ ಹೋರಾಟವನ್ನು ಕೂಡ ನಮ್ಮ ಪಕ್ಷದಲ್ಲಿ ಹಿರಿಯರು ಕೂತು ಚರ್ಚೆ ಮಾಡಿ ಹೋರಾಟ ತೆಗೆದುಕೊಳ್ಬೇಕು ಅಂತೇಳಿ ಅವರ ಅಪೇಕ್ಷೆ ಮೇರೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತು ಮೊನ್ನೆ HD Kumaraswamy ಅವರು ಕೂಡ ನಮಗೆ ಕೈ ಜೋಡಿಸಿರ್ತಕ್ಕಂಥದ್ದು. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ನಮ್ಮ ಜೊತೆಲಿ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಕಾರ್ಯಕರ್ತರು ಉತ್ಸಾಹ ಬಂದಿದೆ.
ಈಗ ರಾಜ್ಯ ಸರ್ಕಾರ ತಾವು ಎಷ್ಟೇ ಆರೋಪವನ್ನ ಮಾಡ್ತಾ ಇದ್ರು ಕೂಡ ನಮ್ಮದು ಯಾವುದೇ ತಪ್ಪಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದೆ. ಮುಖ್ಯಮಂತ್ರಿಗಳು ಕೂಡ ನನ್ನ ತಪ್ಪನ್ನ ದಾಖಲೆ ಸಮೇತ ಮಾಡಿ ತೋರಿಸಲಿ ಅನ್ನುವಂಥ ಸವಾಲನ್ನ ಹಾಕ್ತಾ ಇದ್ದಾರೆ.
ತಪ್ಪಿಲ್ಲ ತಪ್ಪಿಲ್ಲ, ಹಗರಣ ಆಗಿಲ್ಲ ಹಗರಣ ಆಗಿಲ್ಲ ಅಂತೇಳಿ ನಾಗೇಂದ್ರ ಅವರು ರಾಜೀನಾಮೆ ತೆಗೆದುಕೊಂಡಿದ್ದಾರೆ. ನಾವೇನೂ ತಪ್ಪು ಮಾಡಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ.
ಅಂದ್ರೆ ಈಗ BJP ಪಾದಯಾತ್ರೆಯ ಪ್ರಮುಖ ಉದ್ದೇಶ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಬೇಡಿಕೆ ಇಡುವುದು.
ಹೌದು, ಭ್ರಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ.
ಪಾದಯಾತ್ರೆ ತಲುಪುವ ವೇಳೆಗೆ ಸಾಧ್ಯ ಆಗುತ್ತಾ?
ಆ ಭ್ರಷ್ಟಾಚಾರ ಯಾರೇ ತೊಡಗಿಕೊಂಡಿದ್ರು ಅವ್ರು ರಾಜೀನಾಮೆ ಕೊಡಬೇಕಾಗ್ತದೆ.
Thank you sir. ಇದಿಷ್ಟು ವಿಜೇಂದ್ರ ಅವರ ಮಾತು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯುವವರೆಗೂ ನಾವು ಹೋರಾಟವನ್ನ ಮುಂದುವರಿಸ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರಾಕೇಶ್, ಟಿವಿ ಫೈವ್, ಬೆಂಗಳೂರು.
ಮೊದಲ ದಿನದ ಪಾದಯಾತ್ರೆ ಬಿಡದೆಯಲ್ಲಿ ಅಂತ್ಯ ಆಗಿದೆ. ಈ ಸಂದರ್ಭದಲ್ಲಿ ಮೈತ್ರಿ ಪಡೆ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ. ಹೇಳಿಕೆಗಳು ಕೂಡ ನಾವು ಗಮನಿಸ್ತಾ ಇದ್ದೀವಿ BJP ಮತ್ತು ಜೆಡಿಎಸ್ ನಾಯಕರದು. ವಾಲ್ಮೀಕಿ ಹಗರಣ ಮತ್ತು muda ಹಗರಣದಲ್ಲಿ ಏನೆಲ್ಲ ಆಯಿತು ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಇನ್ನು ಅಶ್ವಥ್ ನಾರಾಯಣ್ ಕೂಡ ಕಿಡಿಕಾರಿದ್ದಾರೆ ಸರ್ಕಾರದ ವಿರುದ್ಧ. ಕಾಂಗ್ರೆಸ್ ಲೂಟಿ ಸರ್ಕಾರ ಅಂತ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಡಿ ಕೆ she ಅವರು ಗಂಡಸ್ತನದ ಬಗ್ಗೆ ಮಾತಾಡ್ತಾರೆ. ಕೇವಲ ಮಾತಿನಲ್ಲಿ ಅಲ್ಲ ಗಂಡಸ್ತನ ತೋರಿಸೋದು, ಕೆಲಸ ಮಾಡಿ ತೋರಿಸಬೇಕು. ರಾಮನಗರಕ್ಕೆ ಚೊಂಬು ಕೊಟ್ಟಿದ್ದಾರೆ ಅಂತ ಶಾಸಕ ಅಶ್ವಥ್ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ.
ಸರ್ಕಾರ ಅಧಿಕಾರಕ್ಕೆ ಭ್ರಷ್ಟಾಚಾರದ ವಿರುದ್ಧವಾಗಿ ಅಧಿಕಾರಕ್ಕೆ ಬಂದಿದ್ದಾರೆ. ಇವರು ಅಧಿಕಾರಕ್ಕೆ ಬಂದ ದಿನದಿಂದಲೂ ಬಂದ ದಿನದಿಂದಲೂ ತಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರತಿನಿತ್ಯ ಪ್ರತಿ ಕ್ಷಣ ಎಲ್ಲ ಅವಕಾಶ ಸಿಗುತ್ತೋ ಲೂಟಿ ಹೊಡೆಯೋದು, ವರ್ಗಾವಣೆಯಲ್ಲಿ ದಂಧೆ, ಆಡಳಿತ ಸಂಪೂರ್ಣ ಕುಸಿತ, ಅಭಿವೃದ್ಧಿ ಶೂನ್ಯ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅದ್ರ ಜೊತೆಯಲ್ಲಿ ದಲಿತರ ಹಣ, ಪರಿಶಿಷ್ಟ ಜಾತಿ ಪಂಗಡದ ಜನರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ, ಹಿಂದುಳಿದ ವರ್ಗದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ನೇರವಾಗಿ ಸರ್ಕಾರದ ಹಣವನ್ನು ಲೂಟಿ ಹೊಡೆದಂತ ಕಾಂಗ್ರೆಸ್ ಸರ್ಕಾರ ಇತಿಹಾಸದಲ್ಲಿ ಯಾವ ಸರ್ಕಾರವನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಅಂತ ಭ್ರಷ್ಟ ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತ ಸನ್ಮಾನ್ಯ siddaramaiah ನವರು, ಆ siddaramaiah ನವರ ನೇತೃತ್ವದಲ್ಲಿ hundred percent pay C M hundred percent pay C M ಆಗಿದೆ. ಅದ್ರ ಜೊತೆಲಿ ತಮ್ಗೆಲ್ಲ ಗೊತ್ತಿದ್ದ ಹಾಗೆ muda ವ್ಯವಸ್ಥಿತವಾಗಿ ತೊಂಬತ್ತೆಂಟರಿಂದನೂ ಏನೊಂದು ಆ ಭೂಮಿಯನ್ನ ಕಬಳಿಸ್ಲಿಕ್ಕೆ ಹೇಗೆ ವ್ಯವಸ್ಥಿತವಾಗಿ ಮಾಡಿದೆ ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಈಗಾಗಲೇ ಈ ದಿಕ್ಕಿನಲ್ಲಿ ನಮ್ಮ ರಾಜ್ಯಪಾಲರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಉತ್ತರ ಕೊಡ್ಲಿಕ್ಕೆ ಸನ್ಮಾನ್ಯ siddaramaiah ನವರ ಕೈನಲ್ಲಿ ಶಕ್ತಿ ಇಲ್ಲದ ಕಾರಣ, ಉತ್ತರದ ಕೊರತೆಯ ಕಾರಣ ಅವ್ರು ಉತ್ತರ ಕೊಡ್ಲಿಕ್ಕಾಗ್ಲಿಲ್ಲ. ನೋಟಿಸ್ನೇ ತಿರಸ್ಕಾರ ಮಾಡ್ರು. ರಾಜ್ಯ ಸಚಿವ ಸಂಪುಟದ ಮೂಲಕ ಇತಿಹಾಸದಲ್ಲಿ ಈ ರೀತಿ ಅಧಿಕಾರವನ್ನ ಯಾವ ಸರ್ಕಾರನೂ ದುರ್ಬಳಕೆ ಮಾಡಿಕೊಳ್ಳಲಿಲ್ಲ. ಆ ರೀತಿ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರವ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಆತ್ಮೀಯರೇ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಭ್ರಷ್ಟಾಚಾರದ ವಿರುದ್ಧವಾಗಿ ಅಧಿಕಾರಕ್ಕೆ ಬಂದಿದ್ದಾರೆ. ಇವರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಬಂದ ದಿನದಿಂದಲೂ ತಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರತಿನಿತ್ಯ ಪ್ರತಿ ಕ್ಷಣ ಎಲ್ಲ ಅವಕಾಶ ಸಿಗುತ್ತೋ ಲೂಟಿ ಹೊಡೆಯೋದು, ವರ್ಗಾವಣೆಯಲ್ಲಿ ದಂಧೆ, ಆಡಳಿತ ಸಂಪೂರ್ಣ ಕುಸಿತ, ಅಭಿವೃದ್ಧಿ ಶೂನ್ಯ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅದ್ರ ಜೊತೆಯಲ್ಲಿ ದಲಿತರ ಹಣ, ಪರಿಶಿಷ್ಟ ಜಾತಿ ಪಂಗಡದ ಜನರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ, ಹಿಂದುಳಿದ ವರ್ಗದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ನೇರವಾಗಿ ಸರ್ಕಾರದ ಹಣವನ್ನು ಲೂಟಿ ಹೊಡೆದಂತ ಕಾಂಗ್ರೆಸ್ ಸರ್ಕಾರ ಇತಿಹಾಸದಲ್ಲಿ ಯಾವ ಸರ್ಕಾರವನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಅಂತ ಭ್ರಷ್ಟ ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತ ಸನ್ಮಾನ್ಯ siddaramaiah ನವರು, ಆ siddaramaiah ನವರ ನೇತೃತ್ವದಲ್ಲಿ hundred percent pay C M.
ನೋಡಿ, ಈಗ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ ಸರ್ಕಾರದ ವಿರುದ್ಧ, ಅದರಲ್ಲೂ ಮುಖ್ಯಮಂತ್ರಿಗಳ ವಿರುದ್ಧ muda ಹಗರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆಮೇಲೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡ್ತಾನೆ ಇದ್ದಾರೆ ನಿರಂತರವಾಗಿ.